ಏನ್ಲೇ ಇದು ಹಾಡನ ಏನ?
ಥೋ ಥೋ, ನಡಕ್ ಮಾತಾಡ್ಬೇಡ್ರಿ. ಗಣಪಂದು ಡಿಜೆ ಸಾಂಗ್ ಇವ. ಇದಕ್ಕೇನ ಮ್ಯೂಸಿಕ್ ನಿಮ್ಮಪ್ಪ ಕೊಡ್ತಾನ? ಸುಮ್ಮನೆ ನಿಂದಿರಿ, ನಾನ ಮ್ಯೂಸಿಕ್ ಕೊಟ್ಕೊಂಡು ನಾನ ಹಾಡ್ಬೇಕ. ಮೊದ್ಲ ದಮ್ ಹತ್ತತತಿ. ಥೋ, ನಾ ಹಾಡಕತ್ತಿದ್ದೆಲ್ಲ ನೆನಪಾರ್ತ. ಏನ ಹಾಡಕ್ ಕುಂತಿದ್ನಲ್ಲ?
ಯವ್ವ ಸಣ್ಣ ಸಸಿ, ಹಾಡಾಕ್ ಕುಂತಿದ್ದಿಲ್ಲ, ಮ್ಯೂಜಿಕ್ ಕೊಡಾಕ್ ಕುಂತಿದ್ದಿ. ಡಿಂಕ್ ಚಿಕ್ಕ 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 ಡಿಂಕ್ ಚಿಕ್ಕ.
ಹಾ, ಶ್ರೀ ಗಣೇಶ ದೇವ, ಶ್ರೀ ಗಣೇಶ ದೇವ, ಶ್ರೀ ಗಣೇಶ ದೇವ, ಶ್ರೀ ಗಣೇಶ.
ಸಾಕ್ ಬಿಡ ಹಾಡಿದ್ದು, ಅವ್ವ ಮಂತ್ರ ಹೇಳ್ತಾಳ.
ಓಸು ಹಳ್ಳಿ ಗುಗ್ಗುನ.
ಲೇ ಲೇ, ಸಾಕ್ ಬಿಡ ಹಾಡಿದ್ದು, ಅವ್ವ ಮಂತ್ರ ಹೇಳ್ತಾಳ.
ಓಸು ಹಳ್ಳಿ ಗುಗ್ಗುನ ಟೇಸ್ಟ್ ಇಲ್ಲ, ಬರೇ ಅವ ಹಳೆ ಹಾಡ, ಹಳೇ ಭಕ್ತಿಗೀತೆ. ಅಲ್ಲ, ಈಗ ನೋಡಿದ್ರ ಡಿಜೆ ಜಮಾನ ಬಂದತಿ, ಡಿಜೆ ಸಾಂಗ್ ಹಾಡಿದ್ರ ಸೇರ್ಲಿಲ್ಲ ಇವಕ್ಕ. ಯವ್ವ ಲಕ್ಷ್ಮವ್ವ, ನೀನ ಮಂತ್ರ ಹೇಳ್ಬಿಡ್ಲೆ. ಹ್ಞೂ ಯತ್ತಿ, ಹೇಳ್ತೇನೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಯಪ್ಪ ವಿಘ್ನ ವಿನಾಶಕ, ಮೂರು ಮಂದಿ ಮೊಮ್ಮಕ್ಕಳದು ಮದುವೆ ಆಗೈತಪ್ಪ. ಚಂದಗೆ ಗಂಡ ಹೆಂಡತಿ ಸಂಸಾರ ಮಾಡ್ಕೊಂಡು ಹೋಗ್ಲಿಪ್ಪ. ಇನ್ನೇನೈತಿ, ಅವು ಚಂದಗೆ ಇದ್ರಂದ್ರ ಸಾಕಪ್ಪ, ಇನ್ ಹೆಚ್ಚಿಂದ ಏನು ಬೇಡ. ಅಯ್ಯ ವಿಘ್ನ ವಿನಾಶಕ, ಮರ್ತ ಬಿಟ್ಟಿದ್ನಿಪ್ಪ. ಇನ್ನೊಂದು ನನ್ನ ಹಳೆಯಂದು ದಿಲ್ಲಾಗ ನೌಕರಿ ಇದ್ದಿದ್ದ ಯಾವ್ದಾರ ಹಳ್ಳಿಗಾಗ್ಲಿಪ್ಪ. ಸುಳ್ಳ ಏನ ಅಂತಾರಲ್ಲಪ್ಪ, ದೂರ ಬರ ದಾರಿ, ಮಗಳು ಎಲ್ಲೇ 2-3 ತಿಂಗಳಿಗೊಮ್ಮೆ ಬರ್ತಾಳ. ಹಾ, ಅದಕ್ಕ ಆಕಿನ ಬಿಟ್ಟಿರೋದು ಆಗೋಲ್ದು. ಹಿಂಗಾಗಿ ಹಳ್ಳಿಯಿಂದ ಯಾವ್ದಾರ ಒಂದು ದಿಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಬಿಡಪ್ಪ ಪರಮಾತ್ಮ, ಸಾಕು ನೋಡು, ಇನ್ನು ಹೆಚ್ಚಿಂದ ಏನು ಬೇಡ. ಅಯ್ಯ ನನ್ನ ತಲಿನ, ಹಳ್ಳಿಯಿಂದ ದಿಲ್ಲಿಗಲ್ಲ ಯಪ್ಪ, ದಿಲ್ಲಿಯಿಂದ ಯಾವ್ದಾರ ಒಂದು ನಮ್ದು ಕರ್ನಾಟಕದ ಹಳ್ಳಿಗೆ. ಎಲ್ಲರೂ ಒಬ್ಬೊಬ್ಬರಾಗಿ ಏನ ಹೆಣ್ಮಕ್ಳು ಆರತಿ ಬೆಳಗ್ರಿ, ಗಂಡ್ಮಕ್ಳು ಕಾಯಿ ಮೇಲೆ ಕರ್ಪೂರ ಹಚ್ಚಿ ಬೆಳಗ್ರಿ. ಹಂಗ ನಿಮ್ಮ ಮನಸ್ಸಿನಾಗ ಏನಾರ ನಿಮ್ಮ ಕೋರಿಕೆ ಇದ್ರ ಬೇಡ್ಕೋರಿ. ವಿಘ್ನ ವಿನಾಶಕದಾನ, ಕೇಳಿದ್ದನ್ನ ಅವ ಯಾವತ್ತೂ ಇಲ್ಲ ಅನ್ನಂಗಿಲ್ಲ. 4 ಸರಿ ಗಂ ಗಣಪತಿ ಅನ್ಕೊಂತ ಪ್ರಾರ್ಥನೆ ಮಾಡ್ರಿ. ಗಂ ಗಣಪತಿ ನಮಃ, ಗಂ ಗಣಪತಿ ನಮಃ, ಗಂ ಗಣಪತಿ ನಮಃ. ಬರಿವಾ, ಒಬ್ಬೊಬ್ರ ಬಂದ ಆರತಿ ಮಾಡ್ರಿ.
ಬರ್ರಿಪಾ, ತಗೋಬರ್ರಿ ಕಾಯಿ ಕರ್ಪೂರ ಬೆಳಗ್ರಿ. ತಗೋಪ ಕಾಯಿ.
ಹಿಡಿ ಪ್ರೇಮ, ಕಣ್ಣು ಮುಚ್ಕೊಂಡ ಮನಸ್ಸಿನಾಗ ಬೇಡ್ಕೋರಿ, ನೆರವೇರ್ತೈತಿ.
ಯಪ್ಪ ಗಣಪ್ಪ, ಬಲವಂತದಿಂದ ಈ ಮದ್ವಿ ಮಾಡ್ಯಾರ, ನನಗ್ ಮಾತ್ರ ಮನಸ್ಸಿಲ್ಲ. ಈ ಮದ್ವಿ ಹೆಂಗರ ಮುರಿದು ಬೀಳ್ಲಿಪ್ಪ ಪರಮಾತ್ಮ, ಸಾಕ. ನಾ ಇಷ್ಟಪಟ್ಟಕಿನ ಮದ್ವಿ ಮಾಡ್ಕೊಂಡು ಈ ಊರು, ಈ ಮಂದಿ, ಈ ಜನ ಎಲ್ಲ ಬಿಟ್ಟು ದೂರ ಹೋಗ್ಬಿಡ್ತಾನಿ. ನಮ್ಮಪ್ಪ ನಮ್ಮ ಅವ್ವನ್ನ ಬಿಟ್ಟು ಹೋಗಾಕ ನನ್ನ ಮನಸ್ಸಿಲ್ಲ, ಆದ್ರ ಅನಿವಾರ್ಯ ಪರಿಸ್ಥಿತಿ. ನಮ್ಮಪ್ಪನ ನಮ್ಮ ಅವ್ವನ್ ನೋಡ್ಕೊಳಕ ಎರಡು ಮಂದಿ ತಮ್ಮಗಳದಾರ, ಚಿಂತಿಲ್ಲ. ಒಟ್ಟ ನಾ ಮಾತ್ರ ನಾ ಇಷ್ಟಪಟ್ಟಕ್ಕಿನ ಕಟ್ಕೊಂಡು ಆರಾಮಿರವ.
ವಿಘ್ನ ವಿನಾಶಕ, ಏನಾರ ಯಾಕಾಗ್ಲಿ, ಮಲತಾಯಿಯಿಂದ ನನಗ ಮುಕ್ತಿ ಸಿಕ್ಕೇತಿ. ತಾಯಿ ಪ್ರೀತಿಯನ್ನ ಕಾಣದೇ ಇರೋ ನನಗ ನಮ್ಮತ್ತಿ ತಾಯಿ ಪ್ರೀತಿ ಕೊಟ್ಟಾಳ. ಹಂಗ ಮೈದ್ನಗಳು ಅಣ್ಣತಮ್ಮರ ಪ್ರೀತಿ ಕೊಟ್ಟಾರ, ಅಕ್ಕ ತಂಗ್ಯಾರು ಅಕ್ಕ ತಂಗ್ಯಾರದ ಪ್ರೀತಿನೂ ಕೊಟ್ಟಾರ. ಹಂಗ ನನ್ನ ಗಂಡನು ಅತಿ ಪ್ರೀತಿಯಿಂದ ಪ್ರೇಮದಿಂದ ನನ್ನ ಮಾತಾಡಿಸಿ ನೋಡ್ಕೊಂಡ್ರ ಅಷ್ಟ ಸಾಕಪ್ಪ. ಇನ್ನು ಹೆಚ್ಚಿಂದ ನನ್ನ ಜೀವನದಾಗ ಏನು ಬೇಡ. ಮಾವಾಗಿರ್ಬೋದು, ಅಮ್ಮ ಆಗಿರ್ಬೋದು, ಅತಿ ಪ್ರೀತಿಯಿಂದ ಕಾಣ್ತಾರ, ಕಾಳಜಿ ಮಾಡ್ತಾರ. ಇನ್ನು ಹೆಚ್ಚಿಂದ ಏನ್ ಬೇಕಾಗಿತ್ತು ನನಗ? ಇನ್ನೇನು ಬೇಡ. ಎಲ್ಲಾರ್ಗಿ ಬೇಕಾಗಿರೋ ನಾನು ಗಂಡಗೊಂದು ಬೇಕಾಗಿ ಹೋದ್ರ ಸಾಕು, ಈ ಜನ್ಮ ಸಾರ್ಥಕ ಅನ್ಕೊಂತೇನೆ.
ಎಣ್ಣ, ಎಲ್ಲ ನೀನ ಬೇಡ್ಕೊಳವನ, ನಮಗೂ ಒಟ್ಟು ಬಿಡ್ತೀಯೋ? ಹಂಗೇನಿಲ್ ಬಾರೋ ತಮ್ಮ, ನೀನು ಬೇಡ್ಕೋ ಬಾ.
ಕಣ್ಣು ಮುಚ್ಕೊಂಡು ಎಷ್ಟೊತ್ತನ ಆತ್ ನೋಡ್ ಬೇಡ್ಕೊಳಕ್ ಕುಂತ. ಮೈದ್ನುಗಳು ನನ್ನ ಬಲ್ಯಾಗ ಬೆಳ್ಳಿ ಅಂತ ಬೇಡ್ಕೊಳಕ್ ಕುಂತಾಳ ಏನ? ಶೋಭಾ, ಹಿಡಿ ಆರ್ತಿ. ಯಪ್ಪ ಗಣಪ, ಎಲ್ಲಾ ಸುಖ ಸಮೃದ್ಧಿ ಕೊಟ್ಟಿರೋ ನೀನು ನನಗ, ನನ್ನ ಗಂಡನ ಹಿಂದ ಈ ಕ್ಯಾಕ್ ಬಿದ್ದಾಳೋ ಗುರ್ತಿಲ್ಲ. ಈಕಿಲಿಂದ ನನ್ನ ಗಂಡ ದೂರ ಇರ್ಬೇಕ. ಆದಷ್ಟು ಜಲ್ದಿ ನನ್ನ ಗಂಡಗ ಹುಬ್ಬಳ್ಳಿಗೆ ಟ್ರಾನ್ಸ್ಫರ್ ಆಗ್ಲಿ. ಇವ್ರೆಲ್ಲಾರನು ಬಿಟ್ಟು ನನ್ನ ಗಂಡನ ದೂರ ಕರ್ಕೊಂಡು ಹೋಕ್ಕನಿ. ನನ್ನ ಗಂಡ ನಾ ಹೇಳ್ದಂಗ ಕೇಳ್ಬೇಕ, ಯಾರ ಮಾತಿಗೂ ಬೆಲೆ ಕೊಡಬಾರ್ದು. ಹಂಗ ಮಾಡಪ್ಪ ಪರಮಾತ್ಮ.
ವಿಘ್ನ ವಿನಾಶಕ, ನಾವೆಲ್ಲರೂ ಅಣ್ಣತಂಬ್ರು ಚಂದದೇವಿ. ಆದ್ರ ನಮ್ಮ ಅಣ್ಣ ಯಾಕ ಅವನ ಹೆಂಡತಿಯಿಂದ ದೂರ ಅದಾನ ಅನ್ನೋದು ನಿನಗೆ ಗುರ್ತೈತಿ. ಅವರಿಬ್ರು ಗಂಡ ಹೆಂಡತಿ ನಡುವ ಬಂದಿರುವಂತ ಕಂಟಕ ಆದಷ್ಟು ದೂರ ಆಗ್ಲಿ. ನಾವೆಲ್ಲರೂ ಖುಷಿ ಖುಷಿ ಇರುವಂಗ ನಮ್ಮಣ್ಣ ನಮ್ಮತ್ತಿಕಿನೂ ಇರ್ಲಿ. ಅಷ್ಟು ಮಾಡಪ್ಪ ಪರಮಾತ್ಮ, ಸಾಕ, ಇನ್ನೇನು ಬೇಡ. ತಾಯಿ ರೂಪದಾಗಿರುವಂತ ನನ್ನ ಅತಿಗೆಮ್ಮನ ಜೀವನದಾಗ ಖುಷಿ ತುಂಬಿರ್ಲಿಪ್ಪ, ಇನ್ನೇನು ಬೇಡ. ಸಂತು ಬಾ.
ರೀ, ನೀವು ಗಣಪನ ಹತ್ರ ಏನ್ ಬೇಡ್ಕೊಂತೀರಿ?
ನಾನಾ ನನ್ನ ಹೆಂಡತಿಗೆ ಯಾರು ಹಾಡು ಹಾಡಿಸ್ಬೇಡ್ರಿ ಅಂತ ಕೇಳ್ಕೊಂತಾನಿ.
ಅಷ್ಟ್ ಕೆಟ್ಟ ಹಾಡಿದ್ನಲ್ಲ ನಾನು, ಅದು ಡಿಜೆ ಸಾಂಗ್, ನಿಮಗೆಲ್ಲ ಅರ್ಥ ಆಗಲ್ಲ.
ಹಂಗ ಮಸ್ಗೀರಿ ಮಾಡಿದ್ನಿ. ಆತ್ ತಗೋ, ಕಣ್ಮುಚ್ಚಿ ನಿನ್ನ ಮನಸ್ನಾಗ ಏನ್ ಆಸೆ ಐತಿ ಬೇಡ್ಕೋ.
ಯಪ್ಪ ಗಣಪ, ನಮ್ಮ ಮನ್ಯಾನ ಮಂದಿ ಎಲ್ಲ ಹಳ್ಳಿ ಗುಗ್ಗುಗಳು ಹೋಗಿ ಸಿಟಿ ಅವ್ರ ಥರ ಮೆಂಟಾಲಿಟಿ ಆಗ್ಲಿ. ನಾನು ಹಾಡಿ ಡ್ಯಾನ್ಸ್ ಮಾಡಿದ್ರು ನನಗೇನು ಬೈಬಾರ್ದು, ಬದ್ಲಿಗೆ ಚಪ್ಪಾಳೆ ಹೊಡಿಬೇಕು. ಹಂಗ ಮಾಡ್ಪಾ ನೀನು. ಓ, ಇಂಪಾರ್ಟೆಂಟ್ ಮ್ಯಾಟರ್ನ ನೆನಪಾರಿದೆ ನೋಡು. ಆಮೇಲೆ ಗಣಪ, ಇದು ನನ್ನ ಗಂಡ ಎಲ್ಲ ತಗೊಂಡ್ ಬರ್ತಾನ, ಚಾಕ್ಲೇಟ್ ಮಾತ್ರ ಸ್ವಲ್ಪ ತಗೊಂಡ್ ಬರ್ತಾನ. ಅದಕ್ಕೆ ಅವಂಗಿವತ್ತ ಬರಬ್ಬರಿ ಬುದ್ಧಿ ಹಾಕವಂತ ತಲ್ಯಾಗ ನೀನು. ಏನ ಚಾಕ್ಲೇಟ್ ಮಾತ್ರ ಬಹಳಷ್ಟು ತರ್ಬೇಕು, ಅದು ದೊಡ್ಡ ದೊಡ್ಡ ಚಾಕ್ಲೇಟ್ ತರ್ಬೇಕು.
ಯಪ್ಪ ಗಣಪ, ಎಲ್ಲಾರ್ದು ಸುಸೂತ್ರ ಮದುವೆ ಆತ, ಎಲ್ಲಾರು ಚಂದದೇವಿ. ಆದ್ರ ಅಣ್ಣಗ್ ಮಾತ್ರ ಒಳ್ಳೆ ಬುದ್ಧಿ ಹಾಕ್ಬೇಕು ನೀನು. ಅವನು ತಪ್ಪು ದಾರಿಗೆ ಹೊಂಟಾನ, ಸರಿ ದಾರಿಗೆ ನಡೆಸೋದು ನಿಂದ ಜವಾಬ್ದಾರಿಯಪ್ಪ. ನಮ್ಮ ಮನುಷ್ಯರ ಮಾತು ಅವ ಬೆಲೆ ಕೊಡುದಿಲ್ಲ. ನೀನ ಏನ್ ಮಾಡೋದು ಮಾಡಿ ಸರಿಯಾದ ಮಾರ್ಗದಾಗ ನಡೆಸ್ಬೇಕು. ಮುಂದಿನ ವರ್ಷ ಹಬ್ಬ ಬರುದ್ರಾಗ ನಮ್ಮ ಅಣ್ಣ ಅತಿಗಿ ಚಂದಾಗಿರ್ಬೇಕು, ಅಷ್ಟ ಸಾಕಪ್ಪ. ನನ್ನ ಕೈಲಾದಷ್ಟು ಅನ್ನದಾನವನ್ನ ಮಾಡ್ತೀನಿ. ಜೀವನದಾಗ ಎಲ್ಲಾ ಸುಖ ಸಮೃದ್ಧಿಯನ್ನ ಕೊಟ್ಟಿರೋ ನೀನು ಈ ಬಂದ ಆಸೆಯನ್ನ ನೆರವೇರಿಸಿ ನೆರವೇರಿಸ್ಪ ಪರಮಾತ್ಮ. ಓ, ಈ ಡೂಮಿ ಎದುರಿಗೆ ನಿಂತ್ಲಂದ್ರ ಏನೇನು ಧ್ಯಾಸ ಆಗುದಿಲ್ಲ. ನಾನು ಗಣಪಗ ಏನು ಬೇಡ್ಕೊಂಡೇ ಇಲ್ಲ. ಇರ್ಲಿ ಬಿಡು, ಇಲ್ಲೇ ನಿಂತು ಬೇಡ್ಕೊಂತೀನಿ. ನೋಡಪ್ಪ ಪರಮಾತ್ಮ, ಮೂರು ಮಂದಿ ಗಣಮಕ್ಕಳನ್ನ ಕಷ್ಟ ಪಟ್ಟು ಸಾಲಿ ಕಲಿಸಿ ನೌಕರಿ ಹಚ್ಚಿ ಹೊಳ್ಳಿ ಮದ್ವಿನೂ ಮಾಡೇನಿ.
ಅವ್ರಿಗೆ ನೌಕರಿ ಹಚ್ಚೋದ್ರಾಗ ನನಗ ನೌಕರಿ ಹಚ್ಕೋಲಿಲ್ಲ. ಅದಕ್ಕ ನನ್ನ ಕಷ್ಟ ನಿನಗ ಗುರ್ತೈತಿ, ಆದ್ರೂ ಒಮ್ಮೆ ನೆನಪು ಮಾಡ್ತೀನಿ. ಏನಾರ ಒಟ್ಟು ನನ್ನ ಖರ್ಚಿಗೆ ಉತ್ಪನ್ನ ಆಗುವಂಗ ಮಾಡಪ್ಪ. ಯಾವ್ದಾರ ಒಂದು ಹೊಲದರ ವ್ಯವಹಾರ ಆಗ್ಲಿ, ಒಂದು ಮನಿದರ ವ್ಯವಹಾರ ಆಗ್ಲಿ, ಒಟ್ಟು ಕಮಿಷನ್ ಬಂತಂದ್ರ ಮತ್ ಹಾಂಗ ಒಟ್ಟು ಖರ್ಚು ನಡಿತೈತಿ. ಏನ್ ಮಾಡ್ತೀನಿ ನೋಡ್ಪ, ನನಗ್ ಮಾತ್ರ ಖರ್ಚಿಗೆ ಏನಾರ ಒಟ್ಟು ಉತ್ಪನ್ನ ಮಾಡಿ ಕೊಡು.
ಯಪ್ಪ ಗಣಪ ವಿಘ್ನ ವಿನಾಶಕ, ಮದ್ವಿ ಮಾಡಿಂದ ಎಲ್ಲ ಚಿಂತೆ ಬಿಡ್ತೈತಿ ಅನ್ಕೊಂಡಿದ್ದೆ. ಆದ್ರ ಚಿಂತೆ ಅಷ್ಟು ಸರಳ ನಮ್ಮನ್ನ ಬಿಡುದಿಲ್ಲ. ಮೂರ್ ಮಂದಿ ಮಕ್ಕಳು ಅಣ್ಣ ತಮ್ಮ ಬಾರಿ ಹೊಂದಾಣಿಕೆ ಅದಾರ. ಆದ್ರ ಮದ್ವಿ ಮಾಡ್ಕೊಂಡು ಬಂದ ಸಸ್ತ್ಯಾರ ಮೂರು ಮಂತನದಿಂದ ಬಂದಾರ, ಮೂರು ತರ ಮನಸ್ಸಿರ್ತಾವು. ಅದಕ್ಕ ನನ್ನಪ್ಪ ನನ್ನ ತಂದೆ ಅವರೆಲ್ಲರೂ ಚಂದಿಗೆ ಹೊಂದ್ಕೊಂಡು ಬಾಳ್ವೆ ಮಾಡ್ಕೊಂಡು ಹೋಗ್ಲಿಪ್ಪ. ನಿನ್ನ ಆಶೀರ್ವಾದ ಸದಾ ಅವ್ರ ಮೇಲೆ ಇರ್ಲಿ. ಒಬ್ರಿಗೊಬ್ರು ಆಸರಾಗಿ ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೊಂಡು ಒಬ್ರಿಗೊಬ್ರು ಚಂದಿಗೆ ನಕ್ಕೊಂತ ಬಾಳೆ ಮಾಡ್ಲಿಪ್ಪ, ಸಾಕು. ಇನ್ನೇನ್ ಬೇಕಾಗಿತ್ತು ಹೆಚ್ಚಿಂದ? ಏನು ಬೇಡ.
ಸಂತಪ್ಪ, ದೊಡ್ಡ ಲಿಸ್ಟ್ ರೆಡಿ ಮಾಡ್ಕೊಂಡಿನ ಗಣಪಗ ಬೇಡ್ಕೊಳಕ? ಏ, ಎಲ್ಲಿ ಲಿಸ್ಟ್ ತರ್ತೀಯೋ ಎಣ್ಣ? ಯಾ ಲಿಸ್ಟು ಇಲ್ಲ, ಏನೂ ಇಲ್ಲ.
ಮಲ್ಲಿಕಾ, ಗಣಪಗ ಏನಾರ ಬೇಡ್ಕೋ, ಮತ್ತ ಚಾಕ್ಲೇಟ್ ಸಿಗ್ಲಿ ಅಂತ ಬೇಡ್ಕೊಂಡಿ. ಇಲ್ಲ ಅಕ್ಕ, ಚಾಕ್ಲೇಟ್ ತರಾಕ ನಮ್ಮ ಯಜಮಾನ್ರ ಅದಾರಲ್ಲ, ತಂದು ಕೊಡ್ತಾರ. ಅದನ್ಯಾಕ ಗಣಪಗ ಬೇಡ್ಕೊಲಿ? ಸಂತೋಷ, ಯಾವ ಮಲ್ಲಿಕಾ, ಆರತಿ ಕಾಯಿ ಗಣಪನ ಮುಂದೆ ಇಡ್ರಿ. ಏನ ಇಟ್ಟು ನಡ್ರಿ, ಹೋಗು ಅಡ್ಗೆ ಮನೆಗೆ. ಮಕ್ಕಳಿಗೆ ತಾಟ್ ಹಚ್ಚಿ ಬಿಡ್ರಿವಾ, ಉಂಡ್ಲಿ ಅವ್ರು. ಮತ್ತ ಉಣ್ಯಾಗೋಸ್ ಮಂದಿಗೆ ಹೇಳೇನಿ, ಅವ್ರಿಗೆ ಚಂದಾಗಿ ಎಲ್ಲಾರ್ಗೆ ಊಟಕ್ಕೆ ನೀಡಿ ಉಣ್ಣನಂತ ನಾವು ಎಲ್ಲಾರು. ಹಾ ಹ್ಞೂನ್ರಿ ಅತ್ತಿಯರ. ಬಜ್ಜಿ ನಾ ಮಾಡ್ಲೇನ್ರಿ ಅತ್ತಿಯರ? ಬೇಡವಾ, ರೇಷ್ಮೆ ಸೀರೆ ಉಟ್ಕೊಂಡಿರಿ, ಮರೆಯಬೇಡ. ನಾ ಎಲ್ಲ ಒಲಿ ಮುಂದೆ ನಿಂತ ಬಜ್ಜಿ ಬಿಡ್ತೇನಿ, ನೀವು ನಿಮ್ ನಿಮ್ ಗಂಡುಗಳಿಗೆ ಚಂದಾಗೆ ಉಣಸ್ರಿ. ಹಾ, ಅಮ್ಮನ್ನು ಕುಂದ್ರಸ್ರಿ, ನಿಮ್ಮ ಮಾವು ಉಣಿಸ್ಬಿಡ್ರಿ. ಮತ್ ಹೊರಗೆ ಹೋದ್ರಂದ್ರ ಎಷ್ಟೊತ್ತಿಗೆ ಬರ್ತಾರ ಗೊತ್ತಾಗೋದಿಲ್ಲ.
ಊಟ ಹಿಂದಾಗಡೆ ಮಾಡ್ತಿದ್ನಿ, ಒಟ್ಟು ಇಲ್ಲೇ ಹೋಗಿ ಬರ್ಲೆ ಒಂದಿಟ ಹೊರಗ.
ಇಲ್ಲೋಡ, ಹಬ್ಬ ಐತ್ಯಾ, ನನ್ನ ತಲೆ ಕೆಡಿಸ್ಬೇಡ. ಸರಳ ಹಬ್ಬದ ಊಟ ಐತಿ, ಉಂಡು ಸುಮ್ಮನೆ ಗಾಳಿಗೆ ಚೌಳ್ಯಾಗ ಮಕ್ಕೊಂಡ ಒಟ್ಟು ನಿದ್ದಿ ಮಾಡ. ನಿದ್ದಿ ಮಾಡಿದೆ ಅಂದ್ರೆ ಒಟ್ಟು ಬುದ್ಧಿರ ಬರ್ತತಿ.
ಅಲ್ಲಲ್ಲಿ ನಿದ್ದಿನ ಮಾಡ್ತೀನಿ, ಒಂದಿಟ ಇತ್ತಾಗ ಹೋಗ್ಬರ್ತೀನಿ. ಏನಿಲ್ಲ, ಒಂದಿಟ್ಟು ಅಡ್ಕೆಲಿ ಬೇಕಾಗಿತ್ತ, ಒಂದ್ 100 ರೂಪಾಯಿ ತಾಯಿಲೆ.
100 ರೂಪಾಯಿ ಅಡಿಕೆ ಎಲ್ಲಿಗೆ? ಯಾಕ, ಮನ್ಯಾಗ ಐತಲ್ಲ, ಅರ್ಧ ಕೆಜಿ ಅಡಿಕೆ ತರ್ಸಿನಿ, 100 ಎಲ್ಲಿ ತರ್ಸಿನಿ ಹಬ್ಬಕ್ಕ. ನಡಿ ಕೊಡ್ತೇನೆ ನಡಿ, ಏಸ್ ಹಾಕೊಂತಿದಿ ಹಾಕೋ ಬಾ.
ರೌಂಡ್ ಇದನ್ನ ರೊಕ್ಕ ಕೊಡಾಕ ಬಲ್ಲ ಅಂತ ಅವನು.
ಆರ್ತಿ ಹುಷಾರಿಂದ ಇಡ್ರಿವಾ, ಇಟ್ಟು ಬರ್ರಿ.
ಯಮ್ಮ ನಡಿ, ಊಟ ಮಾಡಿ ನಡಿ.
ಹಾ ಹ್ಞೂ ಯಪ್ಪ ಬಾ. ಏನ್ರಿ ನೀವು ಉಣ್ಣಕ್ ನಡೀರಿ.
ನನಗ ಯಾವ ಊಟನೂ ಬೇಡ, ಬೇಕಂದ್ರ ನೀ ಮಾಡಿ ಹೋಗ. ಏ ಎಣ್ಣ, ಎಲ್ಲ ಹೊಂಟಿ ನೀನು? ನಡಿ, ಮಸ್ತಾಗೆ ಹಬ್ಬದ ಊಟ ಐತಿ ಇವತ್ತ, ಬಿಸಿ ಬಿಸಿ ಬಜ್ಜಿ ಮಾಡಾಕ್ ಕುಂತಾಳ ಅವ್ವ, ನಡಿ ಹೊಡ್ತಾ ಹೊಡೇನ. ಹಾ, ನಾ ಈಗ ವಲ್ಲೆ, ಆಮೇಲೆ ಉಂತಾನಿ, ನೀ ಉಣ್ಣು ಹೋಗು. ಏ ಹಂಗಂದ್ರ ಹೆಂಗ ಹೋಪ, ನಡಿ ಹಿರೇ ಅಣ್ಣನ್ ಚಾಳಿ ಮನಿ ಮಂದಿಗಂತ, ಮತ್ ನಾವು ಇನ್ನ ಹೊರಗೆ ಅಡ್ಡಾಡಕ್ ಹೋಗ್ಕನ. ನಡಿ ನಡಿ, ಮೂರ್ ಮಂದಿ ಕುಂತ್ಕೊಂಡ ಒಂದಿಟ್ಟು ಮಾತಾಡೋದೈತಿ, ಮಾತಾಡ್ಕೊಂತ ಕುಂತ್ರುನು. ಹಾ ಅಲ್ಲೇ ನಾ ಬರ್ತೇನೆ ನಡಿ ನೀನ. ಏನು ಬೇಡ ಬಾನಿ, ಬರೋದು ಬೇಡ ಹೋಗೋದು ಬೇಡ, ಉಂಡು ಬೇಕಾದಲ್ಲಿ ಹೋಗು. ಥೋ, ನಾನರ ಬರ್ತೇನಿ ಒಂದ್ ಅರ್ಧ ತಾಸು ಅಂತ ಹೇಳಿನಿ, ಆಕಿ ಮೊದ್ಲ ಮನ್ಸಿಗೆ ಬೇಜಾರು ಮಾಡ್ಕೊಂಡ್ಬಿಡ್ತಾಳ. ಹೆಂಗ್ ಮಾಡ್ಲಿ? ಎಣ್ಣ ಭಾಳ ವಿಚಾರ ಮಾಡ್ಬೇಡ, ನಡಿ ಊಟ ಮಾಡಿ, ಒಟ್ಟು ಇಂಪಾರ್ಟೆಂಟ್ ಮ್ಯಾಟ್ರ್ ಐತಿ, ಮಾತಾಡೋಣ ಬಾ. ಯೋಪ.
ಯಪ್ಪ.
ಗಣಪ, ನಾ ಏನ್ ತಪ್ಪು ಮಾಡೇನೋ ನನಗೆ ಗೊತ್ತಿಲ್ಲ. ಯಾ ಜನ್ಮದಾಗ ಏನು ಪಾಪ ಮಾಡಿದ್ನೋ ಗೊತ್ತಿಲ್ಲ. ನನ್ ನೋಡಿದ್ರ ಯಾಕೆ ಹಿಂಗ್ ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ. ನನ್ಲಿಂದ ಅವ್ರಿಗೆ ಯಾವ ತೊಂದ್ರೆನೂ ಆಗಬಾರ್ದು, ಮನಸ್ಸಿಗೆ ಬೇಜಾರಾಗಬಾರ್ದಪ್ಪ. ಹಂಗ ಕಾಪಾಡೋದು ನಿನಗ ಬಿಟ್ಟಿದ್ದೆ. ನೋಡಿದೆ, ನೀ ಮಾಡಿದ್ದ ನೀನ ಉಣ್ಣ ಕುಂತಿ. ಬಂಗಾರದಂತ ಗಂಡನ ಬಿಟ್ಟು ನನ್ನ ಗಂಡನ ಕೂಟ ಸಲಗಿಯಿಂದ ಮಾತಾಡಕ್ ಬರ್ತಾಳ. ಮತ್ತ ಅದಕ್ಕ ಅಕ್ಕಿ ಗಂಡ ಅಕ್ಕಿಗೆ ಒಂದೀಟು ಸೇರಂಗಿಲ್ಲ. ಹುಟ್ಟಿದ ಕೂಡ್ಲೆ ತಾಯಿನ ನುಂಗ್ಯಾಳ. ಮನ್ಯಾಗ ಹೇಳೋರಿಲ್ಲ ಕೇಳೋರಿಲ್ಲ. ಈಕಿ ನಡೆದಿದ್ದ ದಾರಿ, ಆಡಿದ್ದ ಆಟ, ಎಲ್ಲಾರ್ನು ಮಳ್ಳ ಮಾಡ್ಕೊಂತ ಒಳಗ್ ಹಾಕೋಂತ ಬಂದ್ಬಿಟ್ಟಾಳ. ಅದಕ್ಕ ಮತ್ತ ಜೀವನ ಹಿಂಗ ಎಡವಟ್ಟಾಗೈತಿ. ಗಂಡರ ನಿಟ್ಟು ನೆಳ್ಳು ಸೇರಂಗಿಲ್ಲ. ಈಕಿ ಮಕ ನೋಡಿದ್ರೆ ಉರಿ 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 ಉರಿದು ಬೀಳ್ತಾನ. ಈಕಿ ಜೀವನ ತಗೊಂಡು ನನಗೇನಾಗ್ಬೇಕು? ಒಟ್ಟನ್ಯಾಗ ನನ್ನ ಗಂಡ ನನ್ನ ಮುಷ್ಟಿಯೊಳಗಿದ್ರ ಸಾಕ. ಈಕಿ ಕೂಟ ಏನಾರ ಮಾತಾಡೋದು ನೋಡಿದ್ನಿ ಇನ್ನೊಮ್ಮೆ, ನಾ ಮಾತ್ರ ಸುಮ್ಮನಿರೋದಿಲ್ಲ. ಈಕಿಗೂ ಒಂದು ಗತಿ ಕಾಣಿಸ್ತಾನೆ. ವಾಸಸಿ ಶೋಭಾ ಬರ್ವಾ ಬಂದೇರಿ ಅತ್ತಿ. ಅಯ್ಯೋ ಅಯ್ಯೋ, ಮನ್ಯಾಗ ಮುಗಿಸಿ ಬರು ಮಟ ಇಷ್ಟ ತಾತ ಉಣ್ಣ ಕುಂತ ಬಿಟ್ರ ಯವ್ವ. ಎಲ್ಲಾರು ಉಂಡ ಮುಂದೆ ಬಂದಿದ್ರ ಚಂದಗೆ ಒಂದ್ ಹಿಡಿದು ಊಟಕ್ಕೆ ನೀಡ್ತಿದ್ರು. ಯೋ ಉಳ್ದತೆ ಏನಿಲ್ಲ ಯವ್ವ, ಉಂಡು ಹಾಗೆ ಮಾಡ್ಯಾರ. ಲಕ್ಷ್ಮಕ್ಕ ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.